ರೈತ ಬಾಂಧವರೇ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರೈತ ಮಿತ್ರ ಧರಣೇಶ ಸಿಕೆ. ಪ್ರಸ್ತುತ ನಾವು ನಮ್ಮನೆ ಹತ್ರನೇ ಇದ್ದೀವಿ. ಸೊ ಇವತ್ತಿನ ವೀಡಿಯೋ ಮಾಡ್ತಾ ಇರೋದು, ಸೊ ನೆನ್ನೆ ಅಡಿಕೆ ಸಸಿ ತುಂಬ್ಕೊಂಬಂದಿದ್ದೆ. ಸೊ ಇಲ್ಲಿಗೆ ಒಂದು ನೂರ ಇಪ್ಪತ್ತು ಬರುತ್ತೆ. ಮತ್ತು ಫಸ್ಟು ತೋಟ ತಗೊಂಡಿಸ್ತಾ ಇದ್ದೀವಿ. ಸೊ ಅಲ್ಲಿಗೊಂದು ಮುನ್ನೂರು ಸಸಿ ಕುತ್ಕೊಳುತ್ತೆ. ಸೊ ಇವತ್ತ ಈಗ ಗುಣಿಗೆನೆ ಸಮೃದ್ಧಿನ ಅಡಿಕೆ ಗಿಡ ಕುಂಡಿಸ್ಬಿಟ್ಟು ಸುತ್ತ ಕೊಡಲಿಕ್ಕೆ ಸ್ಟಾಕ್ ಇತ್ತು. ಸೊ ಕಾಣಿಸ್ಬೋದು. ಸೊ ಈಗ ಚೀಲ ತುಂಬ್ಕೊಂತೀನಿ ಗಾಡಿಗೆ. ಸೊ ನಮ್ಮ ಕಂಪನಿ ಉತ್ಪನ್ನಗಳನ್ನೇ ಬಳಸಿ ಯಾವ ರೀತಿ ಬೆಳೆ ಬರುತ್ತೆ ಅಂತ ಪ್ರತಿ ತಿಂಗಳದ್ದು ಅಪ್ಡೇಟ್ ಕೊಡ್ತಾ ಹೋಗ್ತೀನಿ. ಅಡಿಕೆ, ಬಾಳೆ ಮತ್ತು ತೆಂಗು ಮೂರು ಕಾಂಬಿನೇಷನಲ್ಲಿ ಕುಂಡಿಸ್ತಾ ಇದ್ದೀನಿ. ಸೊ ಅದ್ರ ಬಗ್ಗೆ ತೋಟಕ್ಕೆ ಹೋದಾಗ ಮಾತಾಡ್ತೀನಿ. ಆತ್ಮೀಯ ರೈತ ಬಂದವರೇ, ತೋಟದ ಹತ್ರ ಬಂದು ಸೊ ಸಮೃದ್ಧಿ ಇಳಿಸ್ತಿದ್ದೀನಿ. ಅಪ್ಪಾಜಿ ಗಿಡ ಕುಂಡಿಸ್ತೈತೆ. ಇದು ನಮ್ಮ ಸ್ನೇಹಿತಂದು ನಾಟಿ ಸ್ಟೈಲಲ್ಲಿ ಮಾಡ್ತಾನೆ, ಅವನ ಹತ್ರ ಇಸ್ಕೊಂಬಂದು ತಂದಿರೋ ಸಸಿಗಳು. ಗುಂಡಿಗಳೆಲ್ಲ ರೆಡಿಯವೆ. ಅಡಿಕೆ ಬಾಳೆ ಎರಡಕ್ಕೂ ಗುಂಡಿ ಆಲ್ರೆಡಿ ತೆಗ್ದಿದ್ದೀವಿ ಮೊನ್ನೆ ಸಹ. ಸೊ ಕುಂಡಿಸ್ತಾ ಐತಿ. ಈಗ ಸಮೃದ್ಧಿ ಹಾಕೊಂಬತ್ತೀನಿ ಯಾಕೋ. ಆತ್ಮೀಯ ರೈತ ಬಂದರೆ ಕಾಣಿಸ್ಬೋದು, ಸಮೃದ್ಧಿನ ಚೀಲದಿಂದ ಸುರ್ಕೊಂಡಿದ್ದೀನಿ. ಎರಡೆರಡು ಬಾಕ್ಸೆ ಅಡಿಕೆ ಗಿಡ ಕುಂಡಿಸಿದ್ದೀನಿ, ಸುತ್ತನೂ ಹಾಕ್ತೀನಿ. ಕಾಣಿಸ್ಬೋದು, ಇದು ನಮ್ಮದು ಗ್ರಾನಿವಲ್ಸು ಅಕ್ಷಯ ಬಯೋಮಿಜಾನ್ ಜಿ. ಗ್ರಾನಿವಲ್ಸ್ನ ನಾಲ್ಕು ನಾಲ್ಕು ಕಾಳನ್ನ ತಳಕ್ಕೆ ಹಾಕಿಸ್ತಾ ಇದ್ದೀನಿ, ಬೇರೆ ಚೆನ್ನಾಗಿ ಹೊಡ್ಕೊಳ್ಳಿ ಅಂತ. ಈಗ ಬಯೋ ಎನರ್ಜಿ ಅಂತ ಬರ್ತಾ ಐತೆ, ಇದು ಓಲ್ಡ್ ಸ್ಟಾಕು. ಹಾಗಾಗಿ ಅಕ್ಷಯ ಬಯೋಮಿಜಾನ್ ಜಿನ ತಳಕ್ಕೆ ಹಾಕಿಸ್ತಾ ಇದ್ದೀನಿ ನಾಲ್ಕು ನಾಲ್ಕು ಕಾಳು. ಆತ್ಮೀಯ ರೈತ ಬಾಂಧವರೇ, ಕಾಣಿಸ್ಬೋದು ಸಮೃದ್ಧಿ. ಇದರಲ್ಲಿ ಆರು ತಿಂಗಳಾಗಿತ್ತು ತರಿಸಿ. ಸೊ ಮನೆ ಹತ್ರನೇ ಇತ್ತು ಸ್ಟಾಕು. ಎಲ್ಲದಕ್ಕೂ ಒಂದೊಂದು ಕೆ ಜಿ ಹಾಕೊಂಬತ್ತಾ ಇದ್ದೀನಿ ಸಸಿ ಕುಣಿಸ್ಬೇಕಾದ್ರೆ. ಇದಕ್ಕೆ ತೆಂಗು ಬರುತ್ತೆ, ಆ ಕಡೆಗೆಲ್ಲ ಹಾಕಿದ್ದೀನಿ. ಮೇಲ್ಗಡೆ ಎಲ್ಲ ಸಸಿ ರೆಡಿ ಮಾಡಿದ್ದೀನಿ. ಈಗ ಎರಡು ಸಾಲಿಗೆ ಹಾಕ್ಬೇಕು. ಹ್ಞೂ ಕರೆಕ್ಟಾಗಿ ಈಗ ಎರಡು ಗುಂಡಿ ಐತೆ, ಎರಡು ಗುಂಡಿಗೆ ಹಾಕೋಕೆ ಹೋಗ್ತಾ ಇದ್ದೀನಿ. ಅದು ಮತ್ತು ಅದು ಆತ್ಮೀಯ ರೈತ ಬಂದವರೇ ಕಾಣಿಸ್ಬೋದು. ಸೊ ಇವತ್ತ ಅಡಿಕೆನ ನಾಟಿ ಮಾಡಿದ್ದೀವಿ. ಸುಮಾರು ಒಂದು ಇನ್ನೂರಷ್ಟು ಇವತ್ತು ನಾಟಿ ಮಾಡಿದ್ದೀವಿ. ನಮ್ಮ ಮಧ್ಯೆ ಕುಣಿಸಿಲ್ಲ. ಈಗ ಮೇಲ್ಗಡೆ ಕ್ಲೀನ್ ಮಾಡಿರಲಿಲ್ಲ ತೋಟ, ಇದನ್ನು ಕ್ಲೀನ್ ಮಾಡಿದ ಮೇಲೆ ಹಾಕೋಣ ಅಂತ ಅಡಿಕೆ ಗಿಡನ ಅಲ್ಲಿ ಒಂದು ಕಡೆಗೆ ಇಡ್ತಾ ಇದ್ದೀನಿ. ತೋಟದ ಕೆಲಸಗಳಲ್ಲಿ ನನ್ನ ಸಾಥಿ ಸ್ಟಿಲ್ ಕಂಪ್ನಿದು. ನಮ್ಮಂಥ ಸಣ್ಣ ಹಿಡುವಳಿದಾರರಿಗೆ ಅಚ್ಚುಕಟ್ಟಾಗಿ ಎಲ್ಲ ಕೆಲಸ ಮಾಡ್ಕೊಳಕ್ಕೆ. ಸೊ ನಮ್ಮ ತೋಟ ಅಂತ ಮಾರ್ಕಿಂಗ್ ಏನಾದ್ರು ಗೊತ್ತಾಗಬೇಕಂತ ಅಂದರೆ ನೋಡಿ, ಮರಕ್ಕೆ ಇಲಿ ಹತ್ತದಂಗೆ ಎಲ್ಲ ಶೀಟ್ ಹೊಡೆದಿದ್ದೀನಿ ಮರಗಳಿಗೆ. ಎಲ್ಲದಕ್ಕೂ ಒಂದೊಂದು ಕೆ ಜಿ ಸಮೃದ್ಧಿ ಗುಣಿ ಗೊಬ್ಬರನ ಅಡಿಕೆ ಕೊಟ್ಟಿದ್ದೀನಿ.